ಭಾರತೀಯ ಚಿತ್ರರಂಗದಲ್ಲಿ ಮಮ್ಮೂಟಿ ಅವರಿಗೆ ಅವರದೇ ಆದ ಅಭಿಮಾನಿಗಳಿದ್ದಾರೆ, ಅವರದೇ ಆದ ಹೆಸರನ್ನು ಅವರು ಗಳಿಸಿಕೊಂಡಿದ್ದಾರೆ. ಮಲಯಾಳ ಚಿತ್ರದಲ್ಲಿ ಅವರು ಸೂಪರ್ ಸ್ಟಾರ್ ಅಂದರೆ ತಪ್ಪಾಗಲಿಕ್ಕಿಲ್ಲ. ವಯಸ್ಸು ಎಪ್ಪತ್ತಾದರೂ ನಲವತ್ತರಂತೆ ಕಾಣ್ತಾರೆ. ನಲವತ್ತರ ವಯಸ್ಸಿನವರು ನಟನೆ ಮಾಡಿದಂತೆ ಈಗಲೂ ಉತ್ತಮ ಚಿತ್ರಗಳನ್ನು ಅವರು ಕೊಡ್ತಾ ಬಂದಿದ್ದಾರೆ. ಈ ವರ್ಷ ಎರಡು ಚಿತ್ರಗಳನ್ನು ಅವರು ಕೊಟ್ಟಿದ್ದಾರೆ, ಅದು ಸಕ್ಸಸ್ ಕೂಡ ಆಗಿದೆ. ಒಂದು ಬ್ರಹ್ಮಯುಗಂ, ಇನ್ನೊಂದು ಟರ್ಬೋ. ಎರಡೂ ಕೂಡ ಬೇರೆ ರೀತಿಯ ಚಿತ್ರಗಳು. ಒಂದು ಆರ್ಟ್ ರೀತಿಯ ಚಿತ್ರ ಆದರೆ ಇನ್ನೊಂದು ಕಮರ್ಷಿಯಲ್ ಚಿತ್ರ. ಟರ್ಬೋ ಚಿತ್ರದಲ್ಲಿ ರಾಜ್ ಶೆಟ್ಟಿ ಕೂಡ ವಿಲನ್ ಆಗಿ ನಟನೆ ಮಾಡಿದ್ದಾರೆ. ಅವರಿಗೂ ಕೂಡ ದೊಡ್ಡ ಮಟ್ಟಿನ ಹೆಸರು ಈ ಚಿತ್ರದಿಂದ ಬಂದಿದೆ. ಮಮ್ಮೂಟಿ ಅವರು ಈ ಸಂದರ್ಭದಲ್ಲಿ ಒಂದು ಮಾತು ಹೇಳಿದ್ದಾರೆ, ಜೀವ ಇರುವಾಗ ಅಷ್ಟೇ ನಮ್ಮ ನೆನಪು ಮಾಡಿಕೊಳ್ಳುತ್ತಾರೆ, ಸತ್ತ ಮೇಲೆ ನೂರರಲ್ಲಿ ಒಬ್ಬ, ಸಾವಿರದಲ್ಲಿ ಒಬ್ಬ ಅಂತ ಮರೆತು ಬಿಡುತ್ತಾ ಬಿಡುತ್ತಾರೆ. ಈಗೇನು ನಾವು ಮಾಡಬೇಕು ಅದನ್ನು ಮಾಡ್ತಾ ಹೋಗಬೇಕು ಅಂತ ಈ ಸಂದರ್ಭದಲ್ಲಿ ಮಮ್ಮೂಟಿಯವರು ಹೇಳಿದ್ದಾರೆ.